ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತು ನಾನು ಎಕ್ಸ್ರೇ ಶೀಟ್ನ ಬಳಸ್ಕೊಂಡು ಒಂದು ಮನೆಗೆ ಸುಂದರವಾದ ಅಲಂಕಾರಿಕ ವಸ್ತುವನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮೊದಲು ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ ಎ ವಿ ಕೆ hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಈ ಎಕ್ಸ್ರೇ ಶೀಟ್ನಿಂದ ಒಂದು ಅತ್ಯುತ್ತಮವಾಗಿರುವಂತಹ ಅಲಂಕಾರಿಕ ವಸ್ತುನ ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ನೋಡಿ, ಫಸ್ಟ್ ಇಲ್ಲಿ ನಾನು ಎಕ್ಸ್ರೇ ಶೀಟ್ನ ತಗೊಂಡು ಹೀಗೆ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಕರೆಕ್ಟಾಗಿ ಸೆಂಟರಲ್ಲಿ ಫೋಲ್ಡ್ ಮಾಡ್ಕೋಬೇಕು. ನಂತರ ಚಿಕ್ಕ ಚಿಕ್ಕದಾಗಿ, ಅಂದರೆ ಎಷ್ಟು ಚಿಕ್ಕದಾಗಿ ಸಾಧ್ಯ ಆಗುತ್ತೋ ಅಷ್ಟು ಚಿಕ್ಕದಾಗಿ ಹೀಗೆ ಮಧ್ಯೆ ಫೋಲ್ಡ್ ಮಾಡಿರ್ತೀವಲ್ಲ ಆ ಪಾರ್ಟಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ಹೀಗೆ ಇಲ್ಲಿ ಒಂದು ಸುಮಾರು ಎರಡು ಇಂಚ್ ಗ್ಯಾಪ್ ಬಿಟ್ಕೊಂಡು ನಾವು ಕಟ್ ಮಾಡ್ತಾ ಹೋಗಬೇಕು. ಇದೇ ರೀತಿಯಲ್ಲಿ ನಾನು ಈ ಫುಲ್ ಎಕ್ಸ್ರೇ ಶೀಟ್ನು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈಗ ಎಕ್ಸ್ರೇ ಶೀಟಷ್ಟು ಕಟ್ ಮಾಡಿ ಆಗಿದೆ. ನಂತರ ಏನು ಮತ್ತೊಂದು ಎಕ್ಸ್ರೇ ಶೀಟ್ ತೊಗೊಂಡಿದ್ನಲ್ಲ, ಅದರಲ್ಲಿ ಮಧ್ಯಭಾಗದಲ್ಲಿ ಕಟ್ ಮಾಡಿಬಿಟ್ಟು ಒಂದೊಂದು ಪೀಸಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾ ಹೋಗಿದ್ದೀನಿ. ಇವಾಗ ಈ ಫೋಲ್ಡ್ ಮಾಡಿಕೊಂಡಿರೋ ಎಕ್ಸ್ರೇ ಶೀಟಲ್ಲಿ ನೋಡಿ ಹೀಗೆ ಇದಕ್ಕೆ ಸ್ಟೆಪ್ಲರ್ ಹಾಕ್ತಾಯಿದ್ದೀನಿ. ಮಧ್ಯೆ ಮಧ್ಯಕ್ಕೆ ಸ್ಟೆಪ್ಲರ್ ಹಾಕ್ಕೊಂಡು ನಂತರ ಮ ಹತ್ತತ್ರಕ್ಕೆ ಪಿನ್ ಮಾಡ್ತಾ ಹೋಗ್ತಾಯಿದ್ದೀನಿ. ನೋಡಿ, ಹೀಗೆ ಪಿನ್ ಮಾಡಿ ಆದ ನಂತರ ಹೀಗೆ ಫೋಲ್ಡ್ ಮಾಡಿಕೊಂಡು ಮತ್ತು electric black colour gum tape ಏನಿರುತ್ತೆ ಅದನ್ನು ಹಾಕಿಬಿಟ್ಟು ಹೀಗೆ ರೋಲ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಹೀಗೆ ನೆಲದ ಮೇಲೆ ಇಟ್ಕೊಂಡು ಟೈಟಾಗಿ ರೋಲ್ ಮಾಡಬೇಕು. ಇದು ಸ್ವಲ್ಪ ನೈಸ್ ಇರೋದ್ರಿಂದ ಜಾರ್ ಹೋಗೋ ಚಾನ್ಸ್ ಜಾಸ್ತಿ. ಕರೆ ಹೀಗೆ ಫೋ ಹೀಗೆ ಫೋಲ್ಡ್ ಮಾಡಿದರೆ ನಮಗೆ ಟೈಟಾಗಿ ಗ್ರಿಪ್ ಇರುತ್ತೆ. ನೆಕ್ಸ್ಟು ಮತ್ತೆ ಒಂದು ಎಲೆಕ್ಟ್ರಿಕ್ ಗಮ್ ಟೇಪ್ನ ತೊಗೊಂಡ್ಬಿಟ್ಟು ಹೀಗೆ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಹೀಗೆ ರೆಡಿಯಾಗಿದೆ. ನಂತರ ಮತ್ತೆ ನಾನು ಪೀಸ್ ಕಟ್ ಮಾಡಿದ್ನಲ್ವ, ಅದರಲ್ಲಿ ಒಂದು ಪೀಸ್ನ ತಗೊಂಡು ಹೀಗೆ ಇಟ್ಬಿಟ್ಟು ನೆಕ್ಸ್ಟು ಇದನ್ನು ಹೀಗೆ ಒಮ್ಮೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿರೋ ಪೀಸಸ್ ಎಲ್ಲ ನೀಟಾಗಿ ಹೀಗೆ ಫೋಲ್ಡ್ ಮಾಡ್ಕೋಬೇಕು. ಎರಡು ಶೀಟನ್ನು ಸಹ ನಾನು ಇದೇ ರೀತಿಯಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಮತ್ತು ನೋಡಿ, ಈ ಫಸ್ಟ್ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಒಂದು ಸೈಡಲ್ಲಿ ಹೀಗಿಟ್ಟು ಗಮ್ ಟೇಪ್ನ ಹಾಕಿಬಿಟ್ಟು ನೀಟಾಗಿ ಹೀಗೆ ಸುತ್ಕೋತಾ ಮಧ್ಯ ಮಧ್ಯದಲ್ಲೂ ಗಮ್ ಟೇಪ್ನ ಹಾಕಿಬಿಟ್ಟು ನಾವು ಟೈಟಾಗಿ ಸುತ್ಕೋಬೇಕಾಗತ್ತೆ. ನಂತರ ಮತ್ತೆ ನೋಡಿ, ಇಲ್ಲಿ ಮತ್ತೊಂದು ಗಮ್ ಟೇಪ್ನ ಹಾಕ್ತಾಯಿದ್ದೀನಿ ನಾನು. ಇವಾಗ ಮತ್ತೊಂದು ಶೀಟನ್ನು ಸಹ ಇದೇ ರೀತಿಯಲ್ಲಿ ಹೀಗೆ ನೋಡಿ ಟರ್ನ್ ಮಾಡ್ತಾ ಮಧ್ಯ ಮಧ್ಯದಲ್ಲಿ ಗಮ್ ಟೇಪ್ ಹಾಕ್ತಾಯಿದ್ದೀನಿ. ಅಂದರೆ ದಪ್ಪದ ಆದಂಗೂ ನಮಗೆ ಜಾರ್ ಹೋಗುತ್ತೆ, ಹಾಗಾಗಿ ಮಧ್ಯದಲ್ಲಿ ಕರೆಕ್ಟಾಗಿ ಗ್ರಿಪ್ ಸಿಗಲಿ ಅಂತ ನಾನು ಈ ರೀತಿ ಗಮ್ ಟೇಪ್ನ ಹಾಕ್ಕೊಂಡಿದ್ದೀನಿ. ಎಂಡಲ್ಲಿ ಮತ್ತೊಂದು ಹೀಗೆ ಗಮ್ ಟೇಪ್ನ ಹಾಕಿಬಿಟ್ಟು ನಂತರ ನೋಡಿ ಇಲ್ಲೂ ಒಂದು ಗಮ್ ಟೇಪ್ನ ಹಾಕ್ತಾಯಿದ್ದೀನಿ. ನೋಡಿ, ಟೈಟಾಗಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಇವಾಗ ಒಮ್ಮೆ ಮತ್ತೆ ನೀಟಾಗಿ ಕೆಳಗೆ ಫೋಲ್ಡ್ ಮಾಡ್ಕೋಬೇಕು, ಕೆಳಮುಖವಾಗಿ ಬರೋ ಹಾಗೆ. ಇದಿಷ್ಟು ಸುತ್ತಲೂ ನಾನು ನೀಟಾಗಿ ಫೋಲ್ಡ್ ಮಾಡ್ಕೋತಾ ಇದ್ದೀನಿ ನೋಡಿ. ನಾವು ಹೊರಗಡೆ ಪಾರ್ಟ್ ಸುತ್ತಿರ್ತೀವಲ್ಲ, ಅದನ್ನು ಮಾತ್ರ ನಾವು ಫೋಲ್ಡ್ ಮಾಡ್ಕೋಬೇಕು ಈ ರೀತಿ. ಇದಿಷ್ಟನ್ನು ನಾನು ನೀಟಾಗಿ ಹೀಗೆ ಪ್ರೆಸ್ ಮಾಡ್ತಾ ನಿಧಾನಕ್ಕೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ ನೋಡಿ. ನಾನೊಂದು ಈ ಥರ ಸ್ವಲ್ಪ ದಪ್ಪ ಕಪ್ ತೊಗೊಂಡಿದ್ದೀನಿ. ಇದಕ್ಕೆ ಎಮ್ ಸ್ಯಾಂಡನ್ನ ಯೂಸ್ ಮಾಡಿದ್ದೀನಿ. ಮರಳು ಅಥವಾ ಮಣ್ಣು ಯಾವುದನ್ನಾದರೂ ಬಳಸ್ಬೋದು. ನಂತರ ಇದನ್ನು ಹೀಗೆ ಫಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟು ಈ ರೀತಿಯ ಥರ್ಮಾಕೋಲ್ ಬಾಲ್ಸ್ ಏನು ಬರುತ್ತೆ ಕಲರ್ ಕಲರು, ಅದನ್ನು ತೊಗೊಂಡಿದ್ದೀನಿ ನಾನು. ಒನ್ ಪ್ಯಾಕ್ ಸಾಕಾಗತ್ತೆ. ಇದನ್ನು ಈ ತುದಿನ ಎಕ್ಸರೇ ಶೀಟ್ ತುದಿ ಇರುತ್ತಲ್ಲ, ಅದನ್ನು ಶಾರ್ಪ್ ಬರೋ ರೀತಿ ಕ್ರಾಸಲ್ಲಿ ಹೀಗೆ ಕಟ್ ಮಾಡ್ಕೋಬೇಕು. ಹೀಗೆ ಕಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಥರ್ಮಕೋಲ್ ಬಾಲ್ ಇರತ್ತಲ್ಲ, ಅದಕ್ಕೆ ಚುಚ್ಚೋದಕ್ಕೆ ಕ್ಲೀನಾಗಿ ಬರುತ್ತೆ. ನಾನು ಇದೆಲ್ಲ ಥರ್ಮಕೋಲ್ ಶೀ ಪೀಸಸ್ಗಳನ್ನು ಹೀಗೆ ಶಾರ್ಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಥರ್ಮಕೋಲ್ ಬಾಲ್ಗಳನ್ನು ಹೀಗೆ ಒಂದೊಂದಾಗಿ ತಗೊಂಡು ಹೀಗೆ ಚುಚ್ಕೋತಾ ಹೋಗಬೇಕು. ನೀಟಾಗಿ ನಿಧಾನಕ್ಕೆ ಇದನ್ನು ಮಾಡ್ಕೋತಾ ಹೋಗಬೇಕು ಫ್ರೆಂಡ್ಸ್. ಇದೇ ರೀತಿಯಲ್ಲಿ ನಾನು ಮಧ್ಯ ಮಧ್ಯಕ್ಕೆ ಕೆಲವೊಂದರಲ್ಲಿ ಶಾರ್ಪನ್ನು ಮಾಡ್ತಾ ಥರ್ಮಾಕೋಲ್ ಬಾಲನ್ನು ಚುಚ್ಕೋತಾ ಇದ್ದೀನಿ. ಅಷ್ಟು ಪೀಸಸ್ಗೂ ಅಂದರೆ ನಾವು ಕೊನೆಯಲ್ಲಿ ಫೋಲ್ಡ್ ಮಾಡಿರ್ತೀವಲ್ಲ, ಮಧ್ಯದಲ್ಲಿ ಬಿಟ್ಟು ಬಿಟ್ಟು ಮಧ್ಯ ಸೆಂಟರಲ್ಲಿ ಮೊಗ್ಗು ಥರ ಬಂದಿರತ್ತಲ್ಲ, ಆ ಪಾರ್ಟ್ನ ಬಿಟ್ಟು ಉಳಿದ ಪೀಸ್ ಏನಿರತ್ತಲ್ಲ ನಾವು ಸುತ್ತಕೊಂಡಿರೋದು, ಅದಕ್ಕೆ ನಾನು ಪ್ರತಿಯೊಂದು ಪೀಸ್ಗೂ ಥರ್ಮಕೋಲ್ ಬಾಲ್ನ ಫಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ಕಲರ್ಫುಲ್ಲಾಗಿರುವಂತಹ ವಾಸ್ ರೆಡಿಯಾಗಿದೆ. ಎಕ್ಸ್ರೇ ಶೀಟ್ನ ಅಲ್ಲಿ ಇಲ್ಲಿ ಬಿಸಾಡೋ ಬದಲು ಈ ರೀತಿಯಾಗಿ ಒಂದು ಸುಂದರವಾದ ಫ್ಲವರ್ ವಾಸ್ನ ನಾವು ಮನೆಯಲ್ಲೇ ಮಾಡ್ಕೋಬೋದು. ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ? ಈ ಕಲರ್ ಕಲರ್ ಥರ್ಮಾಕೋಲ್ ಬಾಲ್ಸ್ ಎಲ್ಲ ಎಷ್ಟು ಕ ಗ್ರ್ಯಾಂಡ್ ಲುಕ್ ಬಂದಿದೆ ಅಂತ ನೋಡಿ. ಆ ಬ್ಲ್ಯಾಕ್ ಕಲರ್ ಶೀಟಿಗೆ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಮ ಮನೆಯಲ್ಲೂ ಸಹ ಎಕ್ಸ್ರೇ ಶೀಟ್ ಇದ್ದರೆ ಬಿಸಾಡಿಬಿಟ್ಟು ಪರಿಸರ ಮಾಲಿನ್ಯ ಮಾಡೋದಕ್ಕಿಂತ ಈ ರೀತಿಯಾಗಿ ಗ್ರ್ಯಾಂಡಾಗಿ ಕಲರ್ಫುಲ್ಲಾಗಿ ಒಂದು ಫ್ಲವರ್ ವಾಸ್ನ ಮಾಡ್ಬೋದಲ್ವ? ನೀವು ಒಮ್ಮೆ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಮಧ್ಯದಲ್ಲಿ ಬ್ಲ್ಯಾಕ್ ಕಲರ್ ಕು ಬಡ್ಸ್ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.